ಸರಿಯಾಗಿ ಮಾಡೋದೇ ಇಲ್ಲ ಶೋರೂಮಿಗೆ ಬಿಟ್ಟರೆ.
ಏ ಬಿಡಿ, ಸಂಜೆ ತಗೊಳ್ಳಿ.
ಹ್ಞೂ, ಬ್ರೇಕ್ ಪ್ಯಾಡ್ ಹೋಗಿರೋದ್ರಿಂದ ಚೇಂಜ್ ಮಾಡಿಸ್ತಾ ಇದ್ದೀವಿ.
ಕೀ ಆನ್ ಮಾಡಿ.
ಕೀ ಆನ್ ಮಾಡಲಾ?
ಆನ್ ಮಾಡಿ.
ಆನ್ ಆಗಿದೆ ನೋಡಿ, ಫುಲ್ ಸೌದೋಗ್ಬಿಟ್ಟಿದೆ ಬ್ರೇಕ್ ಪ್ಯಾಡ್. ನಾಳೆ ಬಂದು ಚೇಂಜ್ ಮಾಡಿಸ್ಬೇಕು. ಇವಾಗ ಕೊಟ್ಟು ಹೋಗ್ತಿದ್ದೀನಿ. ಸೊ ನೋಡಿ, ಯಾರಾದ್ರು ಸೌಂಡ್ ಬರ್ತಿತ್ತು ಅಂದರೆ ಬ್ರೇಕ್ ಪ್ಯಾಡ್ದು ನೋಡ್ಕೊಳ್ಳಿ, ಈ ಥರ ಆಗಿರುತ್ತೆ. ಇಲ್ಲ ಅಂದರೆ ಈ ಥರ ಉಜ್ಜೋಗುತ್ತೆ ಫುಲ್ಲು. ನೋಡಿ, ಎಲ್ಲ ಹೋಗ್ಬಿಟ್ಟಿದೆ ಬ್ರೇಕ್ ಪ್ಯಾಡ್. ಸದ್ಯಕ್ಕೆ ಚೇಂಜ್ ಮಾಡಿಸ್ತಿದ್ದೀನಿ ಇವಾಗ. ಸಕ್ಕ ಸೌಂಡ್ ಬರ್ತಾಯಿತ್ತು, ಸೊ ಅದಕ್ಕೋಸ್ಕರ ಚೇಂಜ್ ಮಾಡಿಸ್ತಾ ಇದ್ದೀನಿ.
ಬ್ರೇಕ್ ಹೊಡಿಬಾರ್ದು.
ಹಾಂ.
ಬ್ರೇಕ್ ಹೊಡಿಬಾರ್ದು.
ಹಾಂ, ಅದೇ ಬಿಚ್ಬಿಡಿ ಅಂತ ಹೇಳಿದೆ ಅದನ್ನು.
ಇದೇ ಚೇಂಜ್ ಬಿಡೋದು.
ಬಿಚ್ಬಿಡಿ ಅದನ್ನು, ಬಿಚ್ಬಿಡಿ ಅತ್ತಿಗೆ.
ಅದಕ್ಕೆ ನಾವು ಯಾಕೆ ಅನುಭವಿಸ್ಬಿಟ್ಟಿದ್ದೀವಿ.
ಹಾಂ, ಅದಕ್ಕೆ ಬೇಡ.
ಮನೆ ಮನೆ ಏನೋ ಮಾಡ್ಕೊಂಡು ಜಾಮ್ ಆಗ್ಬಿಟ್ಟು ಜಾಮ್ ಆಗಿದ್ದು ಉಜ್ಜೋದ್ರೆ ಅಸೆಂಬ್ಲಿನೇ ಹಾಕ್ಬೇಕಾಗ್ತದೆ.
ಹಾಂ,
ಒಂದು 500-600 ರೂಪಾಯಿ ಮಜಾ ಮಾಡಿ ಆಮೇಲೆ.
ಬೇಡ, ಬಿಚ್ಬಿಡಿ, ಯಾಕೆ ಬೇಕು.
ಬೆಳಗ್ಗೆ ಒಂದು 10 ಗಂಟೆ ಹೊತ್ತಿಗೆ ಬನ್ನಿ, ರೆಡಿ.
ಹಾಂ, ಇಲ್ಲ ಆಫೀಸಿಗೆ ಬರ್ತೀನಲ್ಲ, ಬಂದು ಬಿಟ್ಬಿಟ್ಟು ಹೋಗ್ಬಿಡ್ತೀನಿ.
ಹಾಂ ಸರ್, ಹಂಗೆ.